ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇದುವರೆಗೂ ನೀವು ಕಾಯ್ತಾನೇ ಇದ್ರಿ 19ನೇ ಕಂತಿನ ಹಣ ಇವತ್ತು ಬರತ್ತೆ, ನಾಳೆ ಬರತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಮ್ಗೆ ಕಾಂಗ್ರೆಸ್ ಸರ್ಕಾರದಿಂದ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಏಪ್ರಿಲ್ 2ನೇ ವಾರದಲ್ಲಿ ನಾವು 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು. ಸೊ ಎರಡನೇ ವಾರ ಹೋಗಿ ಏಪ್ರಿಲ್ ಎಂಡ್ ಒಳಗಡೆ, ಅಂದ್ರೆ ಏಪ್ರಿಲ್ 30ನೇ ತಾರೀಕು ಒಳಗಡೆ ಕೊಟ್ಬಿಡ್ತೀವಿ ಅಂತ ಹೇಳಿ ಮತ್ತೆ ಇನ್ನ ಒಂದು ವಾರದಿಂದ ಕೂಡ ಹೇಳಿದ್ದಂಥದ್ದು. ಅದನ್ನೇ ನಾವು ಕೂಡ ನಿಮ್ಗೆ ವಿಡಿಯೋದಲ್ಲಿ ಹೇಳ್ತಾ ಬಂದ್ವಿ. ಸೊ ಖಂಡಿತವಾಗ್ಲೂ ಇವತ್ತು ನೀವು ಹೋಪ್ ಇಟ್ಕೊಂಡಿರ್ತೀರಾ, ಇವತ್ತು ಏಪ್ರಿಲ್ 30ನೇ ತಾರೀಕಲ್ವಾ, ಸೊ ತಿಂಗಳು ಕೊನೆ, ಖಂಡಿತವಾಗ್ಲೂ 19ನೇ ಕಂತಿನ ಹಣ ಬಂದ್ಬಿಡತ್ತೆ ಅನ್ಬಿಟ್ಟು. ಈಗ ಇದ್ದಕ್ಕಿದ್ದಂಗೆ ಬಂದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ, ಯಾವ ದಿನಾಂಕದಲ್ಲಿ gruhalakshmi yojane ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅನ್ಬಿಟ್ಟು. ಇಷ್ಟೇ ಅಲ್ಲ, ಸೊ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತೆ, 2000 ರೂಪಾಯಿ ನಾವು ಕೊಡೋದಿಲ್ಲ, ಒಟ್ಟಿಗೆ 6000 ರೂಪಾಯಿ ಕೊಡ್ತೀವಿ ಈ ದಿನಾಂಕದಲ್ಲಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ನ ಈಗ ಏನ್ ಲೇಟೆಸ್ಟ್ ಆಗಿ ನಮ್ಗೆ ಅಪ್ಡೇಟ್ ಬಂದಿದೆಯೋ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲದಾಗಿ ಏಪ್ರಿಲೇ ಮುಗ್ದೋಯ್ತು, ಇನ್ನೂ 19ನೇ ಕಂತಿನ ಹಣ ನಮಗ್ ಬರ್ಲಿಲ್ಲ ಅನ್ಬಿಟ್ಟು. ಸೊ ಈಗ ಮೊನ್ನೆ, ಓಕೆನಾ, ಈಗ 3 ದಿನದ ಹಿಂದೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸಮಾವೇಶ ಸೇರಿರುತ್ತೆ, ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾರೆ, ನಾನು ಈಗ ತಾನೇ ಕಾರಲ್ಲಿ ಬರ್ಬೇಕಾದ್ರೆ ನಮ್ ಸಿಎಂ ಸಾಹೇಬ್ರ ಹತ್ರ ಮಾತಾಡಿದೀನಿ, gruhalakshmi yojane 19ನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ಬೇಕು, ಸೊ ಈಗ ಆಲ್ರೆಡಿ ಟೈಮ್ ಆಗಿದೆ ಅನ್ಬಿಟ್ಟು ಇನ್ನೊಂದ್ ವಾರದೊಳಗಡೆ ಕಂಪ್ಲೀಟ್ ಮಾಡೋಣ ಅಂತ ಹೇಳಿದ್ದಾರೆ, ಇನ್ನೊಂದ್ ವಾರದೊಳಗಡೆ ಬಿಡುಗಡೆ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನೊಂದು ವಾರದೊಳಗಡೆ ನಿಮ್ಗೆ ಗೃಹಲಕ್ಷ್ಮಿ 19ನೇ ಕಂತಿನ ಹಣ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಕೇವಲ 4 ದಿನದಿಂದ ಅವರೇ ಹೇಳಿದ್ದಂಥದ್ದು. ಬಟ್ ಇವಾಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನೆ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲಾ ಮೀಡಿಯಾದವರು ಕೂಡ ಪ್ರಶ್ನೆಯನ್ನ ಕೇಳಿದ್ರು. ನಿಮಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಮೀಡಿಯಾದವರು, ನ್ಯೂಸ್ ಅವರು ಅಥವಾ ಯೂಟ್ಯೂಬ್ ಅವರು ಈ gruhalakshmi yojane ಬಗ್ಗೆ ಮಾತಾಡ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಕರೆಕ್ಟ್ ಟೈಮಿಗೆ ಗೃಹಲಕ್ಷ್ಮಿ ದುಡ್ಡು ಬರೋದೇ ಇಲ್ಲ. ಸೊ ಮತ್ತೆ ನೀವು ಎಲ್ಲಿ 19ನೇ ಕಂತಿನ ಹಣ ರಿಲೀಸ್ ಮಾಡಿಲ್ಲ, ಎಷ್ಟೋ ಜನ ಹೇಳ್ತಾರೆ 18ನೇ ಕಂತು ಬಂದಿಲ್ಲ ಅಂದ್ಬಿಟ್ಟು. ಸೊ ಈ ತಿಂಗಳಲ್ಲಿ ನೀವು 19ಅಲ್ಲ 20ನೇ ಕಂತಿನ ಹಣ ಕೊಡ್ಬೇಕಾಗಿತ್ತು. ಸೊ ಇನ್ನೂ ಕೂಡ ನೀವು ಗೃಹಲಕ್ಷ್ಮಿ ದುಡ್ಡನ್ನ ಬಿಡುಗಡೆ ಮಾಡೇ ಇಲ್ಲ, ಇದಕ್ಕೇನ್ ಹೇಳ್ತೀರಾ ಮೇಡಮ್ ಅಂತ ಹೇಳಿ ಮೀಡಿಯಾದವರು ಮೇಡಮ್ಗೆ ಪ್ರಶ್ನೆಯನ್ನ ಮಾಡಿದ್ರೆ, ಸೊ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಉತ್ತರ ಕೊಡ್ತಾ ಇದ್ದಾರೆ ಅಂದ್ರೆ, ಇನ್ನೂ 3 ವಾರ ಕಳಿಬೇಕಂತೆ ನಿಮ್ಗೆ 19ನೇ ಕಂತಿನ ಹಣ ಬರ್ಲಿಕ್ಕೆ. ಅಂದ್ರೆ ಮೇ ತಿಂಗಳ 3ನೇ ವಾರದಲ್ಲಿ ನಾವು ಒಟ್ಟಿಗೆ 6,000 ರೂಪಾಯಿಯನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ಮಾಡಿದ ಭಾಷಣದಲ್ಲಿ ಇನ್ನೊಂದು ವಾರದಲ್ಲಿ ಕೊಟ್ಬಿಡ್ತೀವಿ ಅಂದ್ರು. ಇದೇ ಒಂದ್ 20 ದಿನದ ಹಿಂದೆ ಏನಂತ ಹೇಳಿದ್ರು ಅಂದ್ರೆ, ನಮ್ಗೆ ಹಣಕಾಸು ಇಲಾಖೆ ಆಲ್ರೆಡಿ ಗೃಹಲಕ್ಷ್ಮಿ 19ನೇ ಕಂತಿನ ಹಣನೇ ಬಿಡುಗಡೆ ಮಾಡ್ಬಿಟ್ಟಿದೆ, ಹಾಗಾಗಿ ಏಪ್ರಿಲ್ 2ನೇ ವಾರದಲ್ಲಿ ಕೊಡ್ತೀವಿ ಅಂದಿದ್ರು. ತಿಂಗಳು ಅಂದ್ರೆ ಇನ್ನೇನ್ ಇವತ್ 30ನೇ ತಾರೀಕಲ್ವಾ ಏಪ್ರಿಲ್, ಮುಂದಿನ ತಿಂಗಳು 3ನೇ ವಾರಕ್ಕೆ ನಿಮ್ಗೆ ಒಟ್ಟಿಗೆ 6,000 ರೂಪಾಯಿ ಬಿಡುಗಡೆ ಮಾಡ್ಬಿಡ್ತೀವಿ. ಸೊ ನಮಗೂ ಗೊತ್ತಿದೆ 18ನೇ ಕಂತು ನೀವ್ ಹೇಳ್ತಾ ಇದ್ದೀರ. ಸೊ ಈಗ ಮೇಡಮ್ ಒಪ್ಕೊಂಡಿದ್ದಾರೆ. ಸೊ 18ನೇ ಕಂತು ಒಂದು 90% ಜನಗಳಿಗೆ ಹಾಕಿದ್ವಿ, ಇನ್ನೂ ಒಂದ್ 10% ಜನಗಳಿಗೆ ಹಾಕಿರ್ಲಿಲ್ಲ. ಸೊ ಅಂತವ್ರುಗಳಿಗೂ ಕೂಡ ನಾವು ಮೇ 3ನೇ ವಾರದಲ್ಲಿ ಏನ್ 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವೋ ಆ ಸಂದರ್ಭದಲ್ಲಿ 18ನೇ ಕಂತು ಕೊಡ್ತೀವಿ, 19ನೇ ಕಂತು ಕೊಡ್ತೀವಿ, ಜೊತೆಗೆ 20ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರ್ಬೇಕಾಗಿತ್ತು. ಫೆಬ್ರವರಿ ಅಂತ ಅಂದ್ರೆ ಈಗ ಮಾರ್ಚ್ ತಿಂಗಳಲ್ಲೇ 19ನೇ ಕಂತಿನ ಹಣ ಬರ್ಬೇಕು. ಮಾರ್ಚ್ ಅಲ್ಲೂ ಕೊಡ್ಲಿಲ್ಲ, ಏಪ್ರಿಲ್ ಕೊಡ್ತಾರೆ ಅಂದ್ರು, ಏಪ್ರಿಲ್ಗೂ ಕೊಡ್ಲಿಲ್ಲ. ಈಗ ಆಲ್ರೆಡಿ ಮೇ. ಸೊ ನಾನು ಎಲ್ಲಾನು ಒಟ್ಟಿಗೆನೆ 3 ಕಂತು ಸೇರ್ಬಿಟ್ಟು 18, 19, 20 ಎಲ್ಲಾನು ಮೇ 3ನೇ ವಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದ್ದಂತದ್ದು ಇದೇ ವಿಷಯ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆದು ಹೊಸ ಅಪ್ಡೇಟ್ ಏನ್ ಬಂದಿತ್ತು ಅದನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಬಸವನ ಜಯಂತಿ ಕೂಡ ಇದೆ. ಬಸವಣ್ಣ ಎಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯವನ್ನ ಕೊಟ್ಟು ಕಾಪಾಡ್ಲಿ. ಅಂಡ್ ಅಕ್ಷಯ ತೃತೀಯ ಕೂಡ ನಿಮ್ಮೆಲ್ರಿಗೂ ಕೂಡ ಚಿನ್ನ ಆಗಿರ್ಲಿ, ದುಡ್ಡಾಗಿರ್ಲಿ, ಅಥವಾ ಅನ್ನ ಭಾಗ್ಯ ಎಲ್ಲ ಕೂಡ ದೇವರು ಇನ್ನೂ ದುಪ್ಪಟ್ಟು ಮಾಡ್ಲಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.